ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಮನೇಲಿ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ತಿಂಡಿನೂ ತಿಂದು ಇವಾಗ ಕ್ಲಿನಿಕ್ಕಿಗೆ ಬಂದಿದ್ದೀನಿ. ಸ್ಕಿನ್ ಕ್ಲಿನಿಕ್ಕಿಗೆ ಬಂದಿದ್ದೀನಿ. ಸ್ಕಿನ್ ಸ್ವಲ್ಪ ಅಲರ್ಜಿ ಆಗಿತ್ತು ಮತ್ತು ತುಂಬ ಕಡ್ತಾ ಬರ್ತಾಯಿತ್ತು. ಹಾಗಾಗಿ ಒಂದು ಟೈಮು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಬಂದ ತಕ್ಷಣ ಅಲ್ಲಿ ಬೆಳಗ್ಗೆ ಬೆಳಗ್ಗೆನೇ ದೇವರಿಗೆ ಪೂಜೆ ಎಲ್ಲ ಮುಗಿಸಿದ್ರು. ತುಂಬಾ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ದೇವ್ರ ಮೂರ್ತಿನ ನೋಡ್ತಾ ಇದ್ದರೆ ಇನ್ನು ನೋಡ್ತಾನೆ ಇರೋಣ ಅನ್ನಿಸ್ತಾ ಇತ್ತು. ಅಪಾಯಿಂಟ್ಮೆಂಟ್ ತೊಗೊಂಡೋದ್ರೂ ಸಹ ತುಂಬಾ ಟೈಮು ವೆಯ್ಟ್ ಮಾಡಿದೆ. ನಾನು ಮಾರ್ನಿಂಗು 10ಗೇನೋ ಹೋದವಳು ಆಲ್ಮೋಸ್ಟ್ 1:30ವರೆಗೂ ಅಲ್ಲೇ ಆಯಿತು. ಅಲ್ಲಿ ಮತ್ತೆ ಇಂಜೆಕ್ಷನ್ ಎಲ್ಲ ಹಾಕಿದ್ರು, ಟ್ಯಾಬ್ಲೆಟ್ಸು ಒಂದಷ್ಟು ಕ್ರೀಮೆಲ್ಲ ಕೊಟ್ಟು ಕಳಿಸಿದ್ರು. ಇನ್ನು ಮನೆಗೆ ಬಂದು ನನ್ನ ಅಷ್ಟರಲ್ಲಿ ನನ್ನ ಮಗನೂ ಸಹ ಉಮೇಶ್ ಕರ್ಕೊಂಡು ಬಂದಿದ್ದರು ಸ್ಕೂಲಿಂದ. ಇನ್ನು ಅಲ್ಲಿಂದ ಬಂದುಬಿಟ್ಟು ಅವನಿಗೆ ಊಟ ಎಲ್ಲ ತಿನ್ನಿಸಿ ಮಲಗಿಸ್ದೆ. ಇನ್ನು ಸಂಜೆ ಆಗ್ತಿದ್ದಾಗೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ಎಷ್ಟೇ ಕಾಫಿ ಟೀ ಎಲ್ಲ ಕುಡಿಬಾರ್ದು ಅಂತ ಅವಾಯ್ಡ್ ಮಾಡ್ತಾಯಿದ್ರು, ಈ ಮಳೆ ಬರ್ತಾ ಇರಬೇಕಾದ್ರಂತೂ ಕಾಫಿ ಟೀ ಕುಡಿದೇ ಇರೋದಕ್ಕೆ ಆಗೋದಿಲ್ಲ, ಅದೇನೂ ಗೊತ್ತಿಲ್ಲ. ಬಿಸಿ ಬಿಸಿ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಬಿಸಿ ಕಾಫಿನೂ ಕೂಡ ಮಾಡಿಕೊಂಡೆ. ಇನ್ನು ನಮ್ಮ ಕಿಚನ್ ಪಕ್ಕದಲ್ಲಿರ್ತಕ್ಕಂಥ ಯುಟಿಲಿಟಿಯಿಂದ ನೋಡಿದರೆ ಕೆಳಗಡೆ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು. ಚಿಕ್ಕದಾಗಿ ಹನಿ ಕೂಡ ಬೀಳ್ತಾಯಿತ್ತು, ಅದರಲ್ಲೇ ಮಕ್ಕಳು ಕ್ರಿಕೆಟ್ ಆಡ್ತಾಯಿದ್ರು. ಸೊ ಅದನ್ನೇ ನೋಡ್ಕೊಂಡು ಹಾಗೇ ಕಾಫಿ ಕುಡಿತಾ ಇದ್ದೆ. ಇನ್ನು ಮುದ್ದು ಕೂಡ ಮಲಗಿದ್ದ. ಸರಿ, ಅವನು ಎದ್ದೇಳೋ ಅಷ್ಟರಲ್ಲಿ ಅವನಿಗೂ ಹಾಲೆಲ್ಲ ಕಾಯಿಸಿಡೋಣ ಅಂತ ಹೇಳ್ಬಿಟ್ಟು ಕಾಯಿಸ್ದೆ. ಇವತ್ತೇನೋ ಗೊತ್ತಿಲ್ಲ, ಫುಲ್ಲು ನೈಟ್ ಮಳೆ ಬೀಳ್ತಾನೇ ಇತ್ತು, ಕಡಿಮೆನೇ ಆಗ್ತಾ ಇರಲಿಲ್ಲ. ಇವಾಗ ಆಲ್ರೆಡಿ ನೈಟ್ 8 o'clock ಆಗಿತ್ತು, ಮಳೆ ಕಂಟಿನ್ಯೂಯಸ್ ಆಗಿ ಬರ್ತಾನೇ ಇತ್ತು. ಅಷ್ಟರಲ್ಲಿ ನನ್ನ ಮಗನೂ ಇದ್ದ, ಅವನಿಗೆ ಹಾಲೆಲ್ಲ ಕೊಟ್ಬಿಟ್ಟು ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಹಾಗೆಯೇ ಇವತ್ತು ಗಿಡಗಳಿಗೆ ಒಳ್ಳೆ ಚೆನ್ನಾಗಿ ನೀರೆಲ್ಲ ಹಾಕ್ತಾಯಿದೆ. ಒಳ್ಳೆ ಗಿಡಗಳ ಮೇಲೆ ಎಲೆಗಳ ಮೇಲೆಲ್ಲ ನೀರು ಬಿಡೋದ್ರಿಂದ ಗಿಡಗಳೆಲ್ಲ ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ನನ್ನ ಮಗನೂ ಬಂದುಬಿಟ್ಟು ನೋಡ್ತಾ ಇದ್ದ ಅದನ್ನೇ. ನೋಡಿ, ಕಂಟಿನ್ಯೂಯಸ್ ಮಳೆ ಬರ್ತಾನೆ ಇದೆ, ನಾನ್ ಸ್ಟಾಪ್ ಅಂತಲೇ ಹೇಳ್ಬೋದು. ಇನ್ನು ಅಡುಗೆ ಮಾಡಬೇಕಿತ್ತು. ಅಡುಗೆಗೆ ಇವತ್ತು ಮೂಲಂಗಿ ಮತ್ತು ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ನಾನು ಹೆಚ್ಚಾಗಿ ಮಸಾಲೆ ರುಬ್ಬಿ ಮಾಡ್ತಕ್ಕಂಥ ಸಾರು ತುಂಬಾ ಕಡಿಮೆ. ಕೆಲವು ನಾನು ಸಾರುಗಳಿಗಷ್ಟೇ ಮಸಾಲೆ ರುಬ್ತೀನಿ. ಇನ್ನು ಬೇಳೆ ಸಾಂಬಾರು ಇದೆಲ್ಲ ಮಾಡೋದಾದರೆ ನಾನು ಮಸಾಲೆ ರುಬ್ಬೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನನ್ನ ಮಗಂಗೂ ಹಾಗೆ ಇಷ್ಟ ಆಗುತ್ತೆ ಮತ್ತು ನನ್ನ ಹಸ್ಬೆಂಡ್ಗೂ ಕೂಡ ಹಾಗೇ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಅದೇ ರೀತಿ ಮಾಡ್ತೀನಿ. ನಾನು ಈ ರೀತಿ ಮಾಡೋದ್ರಿಂದ ಸಾಂಬಾರು ಕೂಡ ಬೇಗ ಆಗೋಗುತ್ತೆ.
ಇನ್ನು ನಾನು ಲಾಸ್ಟ್ ಪೋಸ್ಟ್ ಮಾಡಿದ್ದಂಥ ಒಂದು ಲಾಗಿಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮೊದಲ ಆದ್ಯತೆ ಯಾವ ಭಾಷೆಗೆ ಅಂತ ಹೇಳ್ಬಿಟ್ಟು. ಯಾಕೆ ಹಾಗೆ ಮಾಡಿದರು ಅಂತ ಗೊತ್ತಿಲ್ಲ. ಮೇ ಬಿ ನನ್ನ ಮಗನ ಹತ್ರ ನಾನು ಒಂದು ಸ್ವಲ್ಪ ಇಂಗ್ಲೀಷನ್ನು ಯೂಸ್ ಮಾಡಿದ್ದಕ್ಕೆ ಏನಾದರೂ ಹಾಗೆ ಮಾಡಿದ್ರು ಏನೋ ಗೊತ್ತಿಲ್ಲ. ಬಟ್ ನನ್ನ ಮೊದಲ ಆದ್ಯತೆ ನಮ್ಮ ಮಾತೃಭಾಷೆ ಕನ್ನಡ ಭಾಷೆಗೇ. ನನ್ನ ಮಗನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾನೆ. ಅವ್ನ ಸ್ಕೂಲಲ್ಲಿ ಯಾರಾದರೂ ಒಬ್ಬರು ಪೇರೆಂಟು ಸ್ವಲ್ಪ ಇಂಗ್ಲೀಷಲ್ಲಿ ಕಮ್ಯುನಿಕೇಟ್ ಮಾಡ್ತಾಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಷ್ಟೇ ಒಂದೊಂದು ಟೈಮ್ ನಾನು ಯೂಸ್ ಮಾಡ್ತೀನಿ. ಇನ್ನು ನನ್ನ ಹಸ್ಬೆಂಡ್ ಅಂತೂ ಫುಲ್ ಅವನ ಜೊತೆ ಯಾವಾಗಲೂ ಕನ್ನಡದಲ್ಲೇ ಮಾತಾಡೋದು. ಇನ್ನು ಹೊರ್ಗಡೆ ಹೋದಾಗ್ಲೂ ಅಷ್ಟೇ, ಬೇರೆಯವ್ರ ಜೊತೆ ಯಾರ ಜೊತೆನಾದರೂ ಮಾತಾಡಬೇಕಾದ್ರೂ ಅಷ್ಟೇ ನಾವು ಫಸ್ಟ್ ಕನ್ನಡದಲ್ಲೇ ಮಾತಾಡೋದು. ಅವ್ರಿಗೆ ಕನ್ನಡ ಗೊತ್ತಿಲ್ಲ ಅಂದ ಮಾತ್ರದಲ್ಲಿ ಮಾತ್ರ ನಾನು ಇಂಗ್ಲೀಷ್ ಯೂಸ್ ಮಾಡ್ತೀನಿ ಹೊರತು ಇಲ್ಲ ಯಾವಾಗಲೂ ನಾನು ಇಂಗ್ಲೀಷ್ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಯಾವಾಗಲೂ ಫಸ್ಟ್ ಕನ್ನಡದಲ್ಲೇ ಮಾತಾಡೋದು. ಕನ್ನಡ ನಮ್ಮ ಮಾತೃಭಾಷೆ, ಅದ್ರ ಮೇಲೆ ನಮಗೆ ಅಪಾರವಾದಂಥ ಗೌರವ, ಅಭಿಮಾನ ಎಲ್ಲ ಇದೆ ನಿಜ. ಇನ್ನೂ ಹೇಳಬೇಕು ಅಂತಂದರೆ ನಮ್ಮ ತಾಯಿಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಅಷ್ಟೇ ಗೌರವ, ಅಭಿಮಾನನ ನಾವು ನಮ್ಮ ಮಾತೃಭಾಷೆಗೂ ಸಹ ಕೊಡ್ತೀವಿ.
ಕೊತ್ತಾನೆ ಚಾಕ್ಲೇಟ್ ಕೊತ್ತಾನೆ.
ಇನ್ನು ನನ್ನ ಮಗನಿಗೆ ನಾನು ಡೈಲಿ ಸಂಜೆ ಟೈಮು ಒಂದು ಎಗ್ಗು ಕೊಡ್ತೀನಿ. ಕೆಲವೊಂದೊಂದು ಟೈಮು ಬಾಯ್ಲ್ಡ್ ಎಗ್ ಕೊಡ್ತೀನಿ, ಕೆಲವೊಂದೊಂದು ಟೈಮು ಆಮ್ಲೆಟ್ ಮಾಡ್ತೀನಿ, ಕೆಲವೊಂದೊಂದು ಟೈಮು ಸ್ಕ್ರ್ಯಾಂಬಲ್ಡ್ ಎಗ್ ಥರ ಮಾಡಿಕೊಡ್ತೀನಿ. ಇವತ್ತು ನಾನು ಅಡುಗೆ ಮಾಡ್ತಾಯಿದ್ದೆ, ಹಾಗಾಗಿ ನನಗೆ ತಿನ್ಸೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇದೇ ರೀತಿ ಆಮ್ಲೆಟ್ ಥರ ಹಾಕ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಸ್ಕ್ರ್ಯಾಂಬಲ್ಡ್ ಥರ ಮಾಡಿಕೊಟ್ಟೆ. ಅವನೇ ಕೂತ್ಕೊಂಡು ತಿಂತಾನೆ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಯಾರಿಗೇ ಆಗಲಿ ಡೈಲಿ ಒಂದೊಂದು ಎಗ್ಗು ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಪ್ರೋಟೀನು ಸಿಗುತ್ತೆ, ಅದ್ರ ಜೊತೆಗೆ ಅದರಲ್ಲಿ ಗುಡ್ ಫ್ಯಾಟ್ ಕೂಡ ಇರುತ್ತೆ. ಇನ್ನು ಸಾಂಬಾರಿಗೆ ಆಲ್ರೆಡಿ ಬೇಳೆ ಮೂಲಂಗಿ ಎಲ್ಲನೂ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಬೇಯಿತು. ಸಿಂಪಲ್ಲಾಗಿ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರು ಬೇಳೆ, ಮೂಲಂಗಿ, ಟೊಮೆಟೊ, ಈರುಳ್ಳಿ, ಜೀರಿಗೆ, ಸ್ವಲ್ಪ ಅರಿಶಿನ ಇದಿಷ್ಟನ್ನು ಹಾಕಿಬಿಟ್ಟು ಒಂದು 2 ವಿಷಲ್ ಹಾಕಿಸ್ಕೊಂಡೆ. ಇವಾಗ ಅದಕ್ಕೇ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದ್ರ ಜೊತೆಗೆ ಸ್ವಲ್ಪ ಬಿಸಿನೀರನ್ನು ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ಕೊಳ್ತೀನಿ. ಇನ್ನು ಅದು ಚೆನ್ನಾಗಿ ಕುದಿ ಬಂದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಸೇರಿಸಿ ಮತ್ತು ಒಗ್ಗರಣೆ ಹಾಕಿದರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಸಾಮಾನ್ಯವಾಗಿ ಯಾವುದೇ ಬೇಳೆ ಸಾಂಬಾರು ಮಾಡಬೇಕು ಅಂತ ಅಂದ್ರೂ ಅದಕ್ಕೆ ಸ್ವಲ್ಪ ಹೆಸರು ಬೇಳೆನ ಸೇರಿಸ್ತೀನಿ. ಏನಕ್ಕೆ ಅಂತಂದರೆ ಹೆಸರು ಬೇಳೆ ಸೇರಿಸೋದ್ರಿಂದ ಆ ಸಾರು ತುಂಬಾ ರುಚಿಯಾಗಿ ಬರುತ್ತೆ. ನನ್ನ ಮಗಂಗಂತೂ ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಹೆಸರು ಬೇಳೆನ ಸೇರಿಸ್ತೀನಿ. ತುಂಬ ಜನಕ್ಕೆ ಮೂಲಂಗಿ ಅಂದರೆ ಇಷ್ಟನೇ ಆಗೋದಿಲ್ಲ, ತಿನ್ನೋದೇ ಇಲ್ಲ. ಇವಾಗ ತರಕಾರಿ ಸಾರೆಲ್ಲ ಮಾಡಿದಾಗ ಮೂಲಂಗಿನ ಹಾಗೆ ಎತ್ತಿಡ್ತಾರೆ. ಬಟ್ ಈ ರೀತಿ ಸಾರು ಮಾಡಿದಾಗ ಅದು ಮೂಲಂಗಿ ಸಾರು, ನಾವು ಮೂಲಂಗಿ ತಿಂತಾ ಇದ್ದೀವಿ ಅಂತಲೇ ಅನಿಸೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ.
ಇನ್ನು ಕೆಲವರು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಸೇರಿಸ್ತಾರೆ, ನಾವು ಬೆಲ್ಲ ಎಲ್ಲ ಏನೂ ಸೇರಿಸೋದಿಲ್ಲ. ಏಕೆಂತಂದರೆ ನಮಗೆ ಮುಂಚೆಯಿಂದನೂ ಈ ಸಾರೆಲ್ಲ ಮಾಡಿದಾಗ ಅದಕ್ಕೆ ಯಾವುದೇ ರೀತಿಯಾದಂಥ ಸ್ವೀಟ ಸೇರಿಸಿ ತಿಂದ್ಬಿಟ್ಟು ಅಭ್ಯಾಸ ಇಲ್ಲ, ಹಾಗಾಗಿ ನಾವು ಸೇರಿಸೋದಿಲ್ಲ. ಇನ್ನು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಬಿಟ್ಟು ಒಗ್ಗರಣೆ ಹಾಕಿದರೆ ಸಾರು ರೆಡಿ ಆಗುತ್ತೆ. ಒಗ್ಗರಣೆಗೂ ಅಷ್ಟೇ ನಾನು ಎಣ್ಣೆನ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಅಂತೂ ಒಗ್ಗರಣೆಗೆ ನನಗೆ ಕಂಪಲ್ಸರಿ ಇರಲೇಬೇಕು. ಇನ್ನು ಮೆಣಸಿನ್ಕಾಯಿ. ಇಲ್ಲಿ ಪ್ಲೇಟನ್ನು ಏನಕ್ಕೆ ಈಗ ಅಡ್ಡ ಹಿಡಿತಾ ಇದ್ದೀನಿ ಅಂತಂದರೆ, ಒಗ್ಗರಣೆ ಕರಿಬೇವು ಹಾಕಿದಾಗ ಒಗ್ಗರಣೆದೆಲ್ಲ ಸಿಡಿದ್ಬಿಟ್ಟು ಎಲ್ಲ ಕಡೆ ಆರುತ್ತೆ, ಹಾಗಾಗಿ ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಹಾಕಬೇಕಾದ್ರೆ ಈ ರೀತಿ ಪ್ಲೇಟ್ ಏನಾದರೂ ಅಡ್ಡ ಹಿಡಿತೀನಿ. ಇನ್ನು ಒಂದು ಸ್ವಲ್ಪ ಹಿಂಗು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಸಾರು ಕೂಡ ರೆಡಿ ಆಯಿತು. ಇದಕ್ಕೆ ನಾನಿವತ್ತು ಅನ್ನ ಮತ್ತು ಮುದ್ದೆ ಎರಡನ್ನೂ ಕೂಡ ಮಾಡಿದ್ದೆ. ಮತ್ತು ಯಾವಾಗಲೂ ಅಷ್ಟೇ ಒಗ್ಗರಣೆನ ಲಾಸ್ಟಲ್ಲಿ ಹಾಕಿದ್ರೇ ಅದ್ರ ರುಚಿನೇ ಬೇರೆ ಇರುತ್ತೆ. ಇನ್ನು ನಾನು ದಾಸವಾಳ ಗಿಡಗಳನ್ನೆಲ್ಲ ತೊಗೊಂಡು ಬಂದು ಹಾಕಿದ್ನಲ್ವ, ಅದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ ಅಂತ. ಎಲ್ಲ ಗಿಡಗಳು ಸಹ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇನ್ನು ಇದೊಂದು ಅರೇಕಾ ಫಾರ್ಮ್ ಒಂದು ಒಳಗಡೆ ಇಟ್ಟಿದ್ದೆ, ಯಾಕೋ ಅದು ಒಳಗಡೆ ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಆಚೆ ಇಟ್ಟಿದ್ದೀನಿ. ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ ಮಾರ್ನಿಂಗು ಪೂಜೆ ಎಲ್ಲ ಮುಗ್ದಿತ್ತು. ಮುಗ್ದಾದ್ಮೇಲೆ ಹಾಗೇ ಜಸ್ಟು ಗಿಡಗಳನ್ನೆಲ್ಲ ನೋಡ್ತಾ ಇದ್ದೆ, ಯಾವ್ಯಾವುದು ಚೆನ್ನಾಗಿ ಬರ್ತಾ ಇದೆ, ಏನಾದ್ರೂ ಅದಕ್ಕೆ ಏನಾದರೂ ನುಸಿ ಬಿದ್ದಿದೆಯಾ, ಏನಾದರೂ ಮೆಡಿಸಿನ್ ಏನಾದರೂ ಹಾಕಬೇಕಾ ಅಂತ ಹೇಳ್ಬಿಟ್ಟು ಆವಾಗ ಹಾಗೇ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ದೊಡ್ಡ ಪತ್ರೆ ಇಟ್ಟಿದ್ದೀನಿ, ತುಳಸಿ ಗಿಡ ಇದೆ, ಹಾಗೆ ಇದೊಂದು ಮನಿ ಪ್ಲ್ಯಾಂಟ್ ಕೂಡ ಇದೆ.
ಈ ಮನಿ ಪ್ಲ್ಯಾಂಟ್ ಹೇಗೆ ಅಂತ ಅಂದರೆ ಹಾಗೇ ಸುಮ್ಮನೆ ಒಂದು ಕಡ್ಡಿ ದೊಡ್ಡದಾಗಿ ಹೋಗ್ತಾ ಇದೆ ಅಷ್ಟೇ. ಇದು ಹರಡ್ಕೊಂಡಿಲ್ಲ ಗಿಡ, ಮೇ ಬಿ ಅದು ಪಾಟ್ ತುಂಬ ಚಿಕ್ಕದಾಗಿರೋದ್ರಿಂದ ಹಾಗಾಗಿದೆ ಅಂತ ಅನಿಸುತ್ತೆ. ಇನ್ನು ರೋಸ್ ಗಿಡನೂ ಅಷ್ಟೇ, ಎರಡು ಹಾಕಿದ್ದೆ ನಾನು, ಒಂದು ಹೋಯ್ತು, ಇನ್ನೊಂದು ಚೆನ್ನಾಗಿ ಬರ್ತಾ ಇದೆ. ಇನ್ನು ದಾಸವಾಳ ಗಿಡಗಳಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಒಂದೊಂದು ದಿವಸ 5-6 ಹೂವು ಬಿಟ್ಟಿರುತ್ತೆ. ಇಲ್ಲಿ ನೋಡಿ ಎಷ್ಟು ಮೊಗ್ಗಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವೊಂದೊಂದು ಟೈಮು ಹೂವು ಹೊರಗಡೆಯಿಂದ ತಗೊಬರೋದೇ ಬೇಡ, ಇಲ್ಲೇ ಪೂಜೆಗೆ ಸಿಗುತ್ತೆ. ಇನ್ನು ಡೈಲಿ ಮಳೆ ಬರ್ತಾ ಇದೆ ನೋಡಿ, ಮೋಡ ಕೂಡ ಅಷ್ಟೇ, ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಮೋಡ ಇದೆ ಅಂತ ಹೇಳ್ಬಿಟ್ಟು ಬಿಸಿಲೇ ಬರ್ತಾ ಇಲ್ಲ. ಕಂಟಿನ್ಯೂಸ್ ಆಗಿ ತುಂಬ ಬಿಸಿಲು ಬರ್ತಾಯಿದ್ರೆ ಅಯ್ಯೋ ಮಳೆ ಯಾವಾಗಪ್ಪ ಬರುತ್ತೆ ಅಂತ ಅನಿಸುತ್ತೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದ್ರೆ ಅಪ್ಪ ಬಿಸಿಲು ಯಾವಾಗ ಬರುತ್ತೆ, ಬಿಸಿಲು ಮುಖ ನೋಡಿ ಎಷ್ಟು ದಿನಗಳಾಗೋಯ್ತು ಅಂತ ಅನಿಸುತ್ತೆ. ಅಷ್ಟರಲ್ಲೇ ಹನಿನೂ ನೋಡಿ ಆಗ್ತಾಯಿದೆ, ಹನಿ ಬೀಳ್ತಾ ಇದೆ. ಇನ್ನು ನನ್ನ ಮಗನಿಗೆ ಸ್ವಲ್ಪ ಪ್ಯಾಂಟ್ಗಳು ಬೇಕಾಗಿತ್ತು ಮನೆ ಹತ್ರ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಒಂದು 5 ಪ್ಯಾಂಟು ಕೂಡ ತೊಗೊಬರೋಣ ಅಂತ ಹೋಗ್ಬಿಟ್ಟು ತೊಗೊಂಡು ಬಂದ್ವಿ. ಇದೆಲ್ಲ ಬೇಬಿ ಅಗ್ದು ಲಾಸ್ಟ್ ಇಯರ್ ತೊಗೊಂಡಿದ್ದೆಲ್ಲ ಅವನಿಗೆ ತುಂಬ ಚಿಕ್ಕದಾಗ್ತಾ ಇದೆ. ಇನ್ನು ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ನೆಲದಲ್ಲೆಲ್ಲ ಕೂತ್ಕೊಂಡು ಆಟ ಆಡೋದೆಲ್ಲ ಮಾಡ್ತಾ ಇರ್ತಾನಲ್ವ, ಹಾಗಾಗಿ ಶಾರ್ಟ್ಸ್ ಎಲ್ಲ ಹಾಕಿದರೆ ಸ್ವಲ್ಪ ಥಂಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಆದರೆ ಸರಿ ಅಂತ ಹೇಳ್ಬಿಟ್ಟು ಒಂದು 5 ಪ್ಯಾಂಟ್ಗಳನ್ನು ತೊಗೊಂಡು ಬಂದೆ. ಅದರಲ್ಲೂ ಈ ಮಳೆ ಟೈಮಲ್ಲಿ ಹೇಗೆ ಅಂತ ಅಂದರೆ ಟೈಲ್ಸ್ ಕಾಲಿಡೋದಕ್ಕೆ ಆಗೋದಿಲ್ಲ, ತುಂಬಾ ಥಂಡಿ ಕೊರಿತಾ ಇರುತ್ತೆ. ಸಾಕ್ಸ್ ಹಾಕ್ತೀನಿ, ಆದ್ರೂ ಶಾರ್ಟ್ಸ್ ಎಲ್ಲ ಹಾಕ್ತಾ ಕೂತ್ಕೊಂಡಾಗ ಈ ಕಾಲುಗಳಿಗೆಲ್ಲ ತಾಗ್ತಾಗ ತುಂಬ ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಆದರೆ ಸರಿ ಕಂಫರ್ಟಬಲು. ಇನ್ನು ಸೊಳ್ಳೆಗಳು ಸಹ ಇತ್ತೀಚೆಗೆ ಜಾಸ್ತಿ ಸೊಳ್ಳೆಗಳು ಸಹ ಇರ್ತಾವಲ್ವ ಮಳೆಗಾಲದಲ್ಲಿ, ಹಾಗಾಗಿ ಪ್ಯಾಂಟ್ ಹಾಕೋದು ಬೆಟರು. ಇನ್ನು ಪಾರ್ಕಿಗೆಲ್ಲ ಹೋಗ್ತಾ ಇರ್ತಾನೆ ಆಟ ಆಡೋದಕ್ಕೆ, ಹಾಗಾಗಿ ಪ್ಯಾಂಟ್ಗಳೇ ಸರಿ ಅಂತ ಹೇಳ್ಬಿಟ್ಟು ಒಂದು 5 ಪ್ಯಾಂಟ್ಗಳನ್ನು ತೊಗೊಂಡು ಬಂದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇಂದಿನ ವಿಡಿಯೋ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.